Kiccha Sudeep ಹೆಸರಿನಲ್ಲಿ ಸೃಷ್ಟಿಸಿದ ನಕಲಿ ಟ್ವೀಟ್ ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಇನ್ನು ಈ ನಕಲಿ ಟ್ವೀಟ್ ಕುರಿತಾಗಿ ಮಾತನಾಡಿರುವ ಸುದೀಪ್, ಹೀಗೆ ನಕಲಿ ಟ್ವೀಟ್ ಮಾಡುವುದು ಅಪರಾಧ. ಇಂದು ಒಳ್ಳೆಯ ವಿಚಾರವನ್ನೇ ನಕಲಿ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ನಾಳೆ ಏನಾದರೂ ಕೆಟ್ಟದಾಗಿ ಬರೆದರೆ ಕಲಾವಿದರ ಬಗ್ಗೆ ತಪ್ಪು ಸಂದೇಶ ರವಾನೆಯಾಗುತ್ತದೆ. ಹೀಗಾಗಿ ದೂರನ್ನು ನೀಡುತ್ತೇನೆ ಎಂದಿದ್ದಾರೆ. ಅಭಿಮಾನಿಗಳ ನಕಲಿ ಟ್ವೀಟ್ ಒಂದು ಫೇಸ್ಬುಕ್ನಲ್ಲಿ ಹರಿದಾಡುತ್ತಿತ್ತು. ಫೋಟೋಶಾಪ್ ಮೂಲಕ ಸೃಷ್ಟಿಸಿದ್ದ ಈ ಟ್ವೀಟ್ನಲ್ಲಿ "Congrats Rajkumar team and my friend Puneeth Rajkumar" ಎಂದು ಬರೆದಿದ್ದರು. ಇದು ಸುದೀಪ್ ಗಮನಕ್ಕೆ ಬರುತ್ತಿದ್ದಂತೆಯೇ ತಮ್ಮ ಅಕೌಂಟ್ನಲ್ಲಿ ರಾಜ್ಕುಮಾರ್ ಯಶಸ್ಸು ಖುಷಿ ಕೊಟ್ಟಿದೆ, ಆದರೆ ಆ ಟ್ವೀಟ್ ನನ್ನದಲ್ಲ, ನಾನು ಟ್ವೀಟ್ ಮಾಡಿದ್ದರೂ ನನ್ನ ಹೆಸರು ಬಳಕೆ ಸರಿಯಲ್ಲ ಎಂದು ಬರೆದುಕೊಂಡಿದ್ದಾರೆ. ಈ ಮೂಲಕ ಈ ಟ್ವೀಟ್ ತನ್ನದಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ಕುರಿತಾಗಿ ಮಾತನಾಡಿರುವ ಸುದೀಪ್, ನನಗೆ ಈ ನಕಲಿ ಟ್ವೀಟ್ ಕಂಡು ಕೋಪ ಬಂದಿಲ್ಲ, ಆದರೆ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತದೆ. ಯಾಕೆಂದರೆ ಇಂದು ಅಭಿಮಾನಿಗಳೇನೋ ಒಳ್ಳೆಯ ವಿಚಾರವಾಗಿ ನಕಲಿ ಟ್ವೀಟ್ ಸೃಷ್ಟಿಸಿದ್ದಾರೆ, ಆದರೆ ಒಂದು ವೇಳೆ ನಾಳೆ ಯಾರಾದರೂ ಕೆಟ್ಟ ಸಂದೇಶವುಳ್ಳ ನಕಲಿ ಟ್ವೀಟ್ ಮಾಡಿದರೆ ಅದನ್ನು ನಾನೇ ಮಾಡಿದ್ದು ಅಂತ ಅಂದುಕೊಳ್ಳುತ್ತಾರೆ. ಹೀಗಾಗಿ ಈ ರೀತಿ ನಕಲಿ ಟ್ವೀಟ್ ಸೃಷ್ಟಿಸುವುದು ಅಪರಾಧವಾಗುತ್ತದೆ. ಈ ದೃಷ್ಟಿಯಿಂದ ದೂರು ನೀಡುತ್ತೇನೆ. ನಾಳೆ ಇದರಿಂದ ಬೇರೆ ಕಲಾವಿದರಿಗೂ ತೊಂದರೆ ಆಗುವ ಸಾಧ್ಯತೆಗಳಿವೆ. ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇರಬೇಕು. ಕಲಾವಿದರ ನಡುವೆ ಇಲ್ಲದ ಜಗಳ ಇತ್ತೀಚೆಗೆ ಅಭಿಮಾನಿಗಳ ನಡುವೆ ನಡೆಯುತ್ತಿದೆ. ಇದು ಸರಿಯಲ್ಲ ಎಂದು ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.